ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಪ್ರಿಪ್ರೇಷನ್, ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬದ ದಿನದ ಒಂದು ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಶಾಪಿಂಗ್ ಹೇಗೆಲ್ಲ ಆಯಿತು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ, ಹೋಗಿ ಒಂದು ಸರಿ ಚೆಕ್ ಮಾಡಿ, ವಾಚ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸನೇ ಅಣ್ಣ ಬಂದಿದ್ದ. ಆ್ಯಕ್ಚುಲಿ ಈ ಸರಿ ನಮ್ಮೂರಲ್ಲಿ ಬಾಳೆ ಹಾಕಿದ್ದಾರೆ, ಹಾಗಾಗಿ ಬಾಳೆಹಣ್ಣೆಲ್ಲ ಕೊಟ್ಬಿಟ್ಟು ಎಲ್ಲರಿಗೂ, ಹಾಗೆಯೇ ಅಮ್ಮ ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ ಮತ್ತು ಎರಡು ಥರ ಚಕ್ಲಿ, ಖಾರ ಚಕ್ಲಿ ಎಲ್ಲ ಬರುತ್ತಲ್ವ, ಅದನ್ನು ಕೂಡ ಮಾಡಿ ಎಲ್ಲ ಕೊಟ್ಟು ಕಳಿಸಿದ್ರು. ಸೊ ಅಮ್ಮ ಬಂದು ಏನೇ ಮಾಡಿದ್ರು 5 ಭಾಗ ಮಾಡಿ ಕಳಿಸ್ತಾರೆ. 4 ಜನ ಹೆಣ್ಮಕ್ಳು. ಹಾಗೆಯೇ ನಮ್ಮ ಅತ್ತಿಗೆ ಮನೆ ಇದೆ ಅಲ್ವಾ, ಸೊ ಅಲ್ಲಿಗೂ ಕೂಡ ಎಲ್ಲರಿಗೂ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ರು. ಸೊ ಇಲ್ಲಿಂದ ಮುಗಿಸ್ಕೊಂಡು ಅವನು ನೆಕ್ಸ್ಟ್ ನಮ್ಮ ಇಬ್ಬರು ಅಕ್ಕನ ಮನೆ ಇದೆ, ಹಾಗೆಯೇ ನಮ್ಮ ಅತ್ತಿಗೆ ಮನೆಗೆಲ್ಲ ಹೋಗ್ತಾ ಇದ್ದ. ಸೊ ಹಂಗಾಗಿ ಎಲ್ಲದನ್ನು ಒಟ್ಟಿಗೆ ಕೊಟ್ಟು ಕಳಿಸಿದ್ರು. ನಮ್ಮ ಅಣ್ಣನ ಹೆಂಡ್ತಿನೂ ಕೂಡ ಜೊತೆಗೆ ಸೇರಿಕೊಂಡು ಮಾಡ್ತಾಳೆ. ಸೊ ಅವರಿಬ್ಬರು ಆರಾಮಾಗಿ ಕೂತ್ಕೊಂಡು ಮಾಡ್ಕೊಂಡ್ಬಿಡ್ತಾರೆ ಈ ಥರ ಐಟಮ್ಸ್ಗಳೆಲ್ಲ. ಸೊ ನಮಗೆ ಸ್ವಲ್ಪ ನಿರಾಳ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಚಕ್ಲಿ ನಿಪ್ಪಟ್ಟೆಲ್ಲ ಮಾಡ್ಕೊಂಡು ಕೂತಿದ್ರೆ ತುಂಬಾ ಟೈಮ್ ಆಗ್ತಾಯಿತ್ತು. ಸೊ ಹಂಗಾಗಿ ಸರಿ ಅಮ್ಮನೇ ಮಾಡಿಕೊಟ್ಟಿದ್ದಾರಲ್ಲ ಅಂತ ಜಸ್ಟ್ ರವೆ ಉಂಡೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗಿದ್ವಿ. ಹಾಗೆಯೇ ಶಾಪಿಂಗ್ ವ್ಲಾಗಲ್ಲೇ ಹಾಕಿದ್ದೆ ನಾನು ಹೂವೆಲ್ಲ ತಂದಿದ್ದೆ ಅಂತ. ಸೊ ಅದನ್ನು ಕಾಕಡ ಹೂವು ತಂದಿದ್ನಲ್ವ, ಅದನ್ನು ಕೂಡ ಕಟ್ಕೊಂಡೆ. ಸೊ ಶಾಪಿಂಗ್ ವ್ಲಾಗಲ್ಲೇ ಹೇಳಿದ್ನಲ್ವ ಈ ಸ್ಯಾರಿನ ಪರ್ಚೇಸ್ ಮಾಡಿದೆ ಅಂತ. ಸೊ ಈ ಒಂದು ಸ್ಯಾರಿನ ಇವಾಗ ನಾನು ಕಟ್ ಮಾಡಿ ಇಟ್ಕೋಬೇಕು, ಅಂದರೆ ಬ್ಲೌಸ್ ಪೀಸನ್ನು ಸಪ್ರೇಟ್ ಮಾಡಿ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಟೇಬಲ್ ಮೇಲೆ ಒಂದು ವೈಟ್ ಕ್ಲಾತನ್ನು ಇಟ್ಬಿಟ್ಟು ಈ ರೀತಿ ಒಂದು ದೊಡ್ಡ ಬಿಂದಿಗೆನ ಇಟ್ಬಿಟ್ಟು ಅದರ ಮೇಲೆ ಒಂದು ಚಿಕ್ಕ ಬಿಂದಿಗೆನ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವರು ಬ್ಲೌಸ್ ಪೀಸ್ ನಾವು ಕಟ್ ಮಾಡಲ್ಲ ಅಂತ ಹೇಳ್ತಾರೆ, ಅಂಥವ್ರು ಬೇಕಿದ್ದರೆ ಬೇರೆ ಬ್ಲೌಸ್ ಪೀಸ್ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಅದೇ ಬ್ಲೌಸ್ ಪೀಸನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಆ್ಯಕ್ಚುಲಿ ಅಮ್ಮನವ್ರಿಗೆ ಕೈ ಮತ್ತು ಕಾಲು ಎಲ್ಲದನ್ನು ನಾನು ಹೋದ ಸರಿಯೇ ತಗೊಂಡಿದ್ದೆ. ಸೊ ಈ ರೀತಿ ನಾನು ಅದನ್ನು ಸೆಕ್ಯೂರ್ ಮಾಡಿ ಇಟ್ಟಿದ್ದೀನಿ, ಅದೆಲ್ಲ ಕೊಳೆ ಆಗಬಾರ್ದಲ್ವ. ಸೊ ಹಂಗಾಗಿ ಒಂದು ಪೇಪರೆಲ್ಲ ಸುತ್ತಿ ಒಂದು ದಾರದ ಸಹಾಯದಿಂದ ಅದನ್ನೆಲ್ಲ ಟೈ ಮಾಡಿ ನೀಟಾಗಿ ಎತ್ತಿಟ್ಟಿದ್ದೆ. ಸ್ಯಾರಿದು ಮ್ಯಾಚಿಂಗ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀವಲ್ವ, ಅದನ್ನು ನಾವು ಎರಡು ಬಾರ್ಡರ್ ಸೈಡ್ ಇರೋವಂಥದ್ದು, ಅಂದರೆ ಆಪೋಸಿಟ್ ಸೈಡ್ಸ್ ನಾವು ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ಬ್ಲೌಸ್ ಪೀಸ್ ಎಡ್ಜ್ ಏನಿದೆ ಅಲ್ಲಿ ನಾವು ಕೈಗಳನ್ನು ಜಾಯಿಂಟ್ ಮಾಡಬೇಕಾಗುತ್ತೆ. ಅಂದರೆ ಆ ಸೈಡ್ ಒಂದು ಬಾರ್ಡರ್ ಇರುತ್ತಲ್ಲ ಅದು ಒಂದು ಕೈಗೆ, ಹಾಗೆಯೇ ಈ ಸೈಡ್ ಬಾರ್ಡರ್ ಇರುತ್ತಲ್ಲ ಅದು ಇನ್ನೊಂದು ಕೈಗೆ ನಾವು ಜಾಯಿಂಟ್ ಮಾಡ್ಕೋಬೇಕು. ಬಾರ್ಡರ್ ಬಂದು ಮುಂಗೈ ಇರುತ್ತಲ್ಲ, ದೇವಿಯ ಮುಂಗೈ, ಅಲ್ಲಿವರೆಗೂ ಬರೋವರೆಗೆ ನಾವು ಅದನ್ನು ತಗೊಂಡು ಈ ರೀತಿ ಪಿನ್ ಮಾಡ್ಕೋಬೇಕಾಗತ್ತೆ.
ಇವಾಗ ನಾನು ಸೀರೆಯ ನೆರಿಗೆಗಳನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಸೀರೆಯ ಅಂಚಿಂದ ನಾನು ನೆರಿಗೆಗಳನ್ನು ಮಾಡ್ಕೊತಾ ಇದ್ದೀನಿ. ನೀಟಾಗಿ ಒಂದೇ ಸಮವಾಗಿ ನೆರಿಗೆಗಳನ್ನು ಇಟ್ಕೊತಾ ಹೋಗಬೇಕು. ನಿಮಗೇನಾದರೂ ಜಾಸ್ತಿ ಪ್ಲೀಟ್ಸ್ಗಳು ಬರ್ತಾ ಬರ್ತಾ ಅದನ್ನು ಇಟ್ಕೊಳ್ಳೋದಕ್ಕಾಗಲ್ಲ ಅಂತ ಅಂದರೆ ಒಂದು 5-6 ನೆರಿಗೆಗಳಾದಮೇಲೆ ಒಂದು 5-6 ನೆರಿಗೆಗಳನ್ನು ಸೇರಿಸಿ ಸೇರಿಸಿ ಒಂದು ಕ್ಲಿಪ್ಗಳನ್ನು ಹಾಕ್ಕೊತ ಬನ್ನಿ. ಆ ಥರ ಮಾಡೋದ್ರಿಂದ ನಮಗೆ ನೆರಿಗೆಗಳು ಎಲ್ಲೂ ಮಿಸ್ ಆಗ್ದೇ ನೀಟಾಗಿ ಬರುತ್ತೆ. ಹಾಗೆಯೇ ಸೆರಗಿಗೆ ನಮಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಉಳಿದೆಲ್ಲ ಭಾಗವನ್ನು ನಾವು ನೆರಿಗೆಗಳನ್ನು ತಗೊಂಡಿದ್ದೀನಿ. ನಾನಿಲ್ಲಿ ಇವಾಗ ಸೆರಗಿಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಮಗೆ ಎಷ್ಟು ಅಳತೆ ಬೇಕು ಸೆರಗಿಗೆ ಅಂತ ನೋಡ್ಕೊಂಡು ನಾನಿಲ್ಲಿ ಪ್ಲೀಟ್ಸ್ಗಳನ್ನ ಹಾಕ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಸೆರಗಿಗೆ ಜಾಸ್ತಿ ಬಿಟ್ಕೊಂಡ್ರೇ ಒಳ್ಳೆಯದು, ಯಾಕಂದರೆ ನಾವು ಮತ್ತೆ ಮತ್ತೆ ನೆರಿಗೆಗಳನ್ನು ಬಿಚ್ಚೋಕ್ಕಾಗಲ್ಲ ಅಲ್ವಾ. ಸೊ ಅದನ್ನು ನಾವು ಸೆರಗಿಗೆ ಹಿಡಿಯುವಾಗಲೇ ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ರೆ ನಾವು ಯಾವ ಕಡೆಗಾದರೂ ಎಳ್ಕೊಂಡು ನಾವು ಈಸಿಯಾಗಿ ಸ್ಯಾರಿನ ಡ್ರೇಪ್ ಮಾಡ್ಕೋಬೋದು. ಅದಕ್ಕೋಸ್ಕರ ಸೊ ಸ್ಯಾರಿ ಪ್ರೀ ಪ್ಲೀಟಿಂಗ್ ಎಲ್ಲ ಆಗಿದೆ. ಇವಾಗ ನಾನು ಬಿಂದಿಗೆ ಮತ್ತು ಚಂಬಿ ರೀತಿ ಇಟ್ಕೊಂಡಿದ್ದೀನಿ. ಅದ್ರ ಸುತ್ತ ಬರೋ ರೀತಿ ಮಾಡಿಕೊಂಡು ಪ್ಲೀಟ್ಸ್ಗಳನ್ನ ಮುಂದ್ಗಡೆ ಬಿಟ್ಕೊಂಡು ಈ ರೀತಿ ನಾನು ಸಮವಾಗಿ ಮಾಡ್ಕೊತಾ ಇದ್ದೀನಿ. ಸೊ ಕ್ಲಿಪ್ಪನ್ನು ಇವಾಗಲೇ ಬಿಚ್ಚಬೇಡಿ, ಸ್ಯಾರಿ ಎಲ್ಲ ಡ್ರೇಪ್ ಮಾಡಾದಮೇಲೆ ನಾವು ಇದನ್ನು ಬಿಚ್ಕೋಬೇಕಾಗತ್ತೆ, ಇಲ್ಲಾಂದರೆ ಆ ಕಡೆ ಈ ಕಡೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎರಡು ಪ್ಲೀಟ್ಸ್ಗಳನ್ನ ಸೇರಿಸಿ ನಾನು ಇಲ್ಲಿ ಒಂದು ಪಿನ್ ಹಾಕ್ಕೊಂಡಿದ್ದೀನಿ. ಬೇಕಂದರೆ ನೀವು ಸೂಜಿ ದಾರ ತೊಗೊಂಡು ಹೊಲ್ಕೊಂಬಿಟ್ರೆ ಇನ್ನೂ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ ಅದು. ನೀವು ನೋಡ್ತಾ ಇರ್ಬೋದು ಕೆಳಗಡೆ ಬಿಂದಿಗೆ ಏನಿದೆ ಅದಕ್ಕೂ ಕೂಡ ಒಂದು ಕೋಲನ ಕಟ್ಕೊಂಡಿದ್ದೀನಿ. ಯಾಕಂದರೆ ಕೈ ಮಾಡ್ತೀವಲ್ವ ದೇವಿಗೆ, ಆವಾಗ ಅದು ಗ್ರಿಪ್ಪನ ಇರುತ್ತೆ ಅಂತ ಹೇಳಿ ನಾನು ಇದಕ್ಕೂ ಕೂಡ ಕೋಲನ ಕಟ್ಕೊಂಡಿದ್ದೀನಿ. ನೀಟಾಗಿ ನಾವು ಪ್ಲೀಟ್ಸ್ಗಳನ್ನು ಮುಂದೆ ತಗೊಂಡು ಈ ರೀತಿ ಸರಿ ಮಾಡ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ ಮೇಲ್ಗಡೆ ಚೆಂಬೇನಿದೆ ಅದಕ್ಕೂ ಕೂಡ ಈ ರೀತಿ ಒಂದು ಕೋಲ್ ಹಾಕಿ ನಾನು ಈ ರೀತಿ ಟೈಟಾಗಿ ಇದನ್ನು ಎಳ್ಕೊಂಡು ಕಟ್ಕೊತಾ ಇದ್ದೀನಿ. ಸೊ ಇದನ್ನು ಕಟ್ಕೊಳ್ಳೋದ್ರಿಂದ ಡೆಕೋರೇಷನ್ಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ನಾವು ಕೈಗಳನ್ನ ಮಾಡ್ತೀವಲ್ವ, ಆವಾಗ ಅದನ್ನು ನೀಟಾಗಿ ಕೂರಿಸ್ಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ.
ನಾನಿವಾಗ ಬ್ಲೌಸ್ ರೀತಿ ಏನು ರೆಡಿ ಮಾಡ್ಕೊಂಡಿದ್ದೆ ಕೈಗಳಿಗೆ, ಅದನ್ನು ಇಲ್ಲಿಗೆ ಚಂಬು ಸುತ್ತ ಹಾಕಿ ಹಿಂದ್ಗಡೆಯಿಂದ ಒಂದು ಪಿನ್ನನ ಸಹಾಯದಿಂದ ಅದನ್ನು ನೀಟಾಗಿ ಸೆಟಪ್ ಮಾಡ್ಕೊತಾ ಇದ್ದೀನಿ. ಆನಂತರ ಈ ಕೈಗಳು ಏನು ಮಾಡ್ಕೊಂಡಿದ್ದೀನಿ ಅದನ್ನು ಮೇಲ್ಗಡೆಯಿಂದ ಕೆಳಗಡೆಗೆ ಈ ರೀತಿ ಬಿಟ್ಕೊಂಡು ಅದನ್ನು ನಾವು ಪಿನ್ ಸಹಾಯದಿಂದ ನೀಟಾಗಿ ಸೆಟ್ ಮಾಡ್ಕೋಬೇಕಾಗುತ್ತೆ. ಎರಡು ಕಡೆನೂ ಅಷ್ಟೇ ಸೇಮ್ ಪ್ರೊಸೀಜರ್ನ ಯೂಸ್ ಮಾಡಿ ಈ ರೀತಿ ಹ್ಯಾಂಡ್ಗಳನ್ನ ಕೂರಿಸ್ಕೊಂಡು, ಬೇಕಿದ್ರೆ ಒಂದೊಂದು ಎಕ್ಸ್ಟ್ರಾ ಪಿನ್ ಹಾಕಿದ್ರೂ ಪರವಾಗಿಲ್ಲ, ನೀಟಾಗಿ ಅದನ್ನು ಕೂರಿಸ್ಕೊಳ್ಳಿ. ಇವಾಗ ನಾನು ಸೆರಗನ್ನು ಅಮ್ಮನವರ ಬಲಭಾಗದಿಂದ ಈ ರೀತಿ ಎಡಭುಜಕ್ಕೆ ಹಾಕಿ ಆನಂತರ ಹಿಂದ್ಗಡೆಯಿಂದ ಅದನ್ನು ತೆಗೆದು ಮುಂದ್ಗಡೆಗೆ ಈ ರೀತಿ ಬಿಟ್ಕೊತಾ ಇದ್ದೀನಿ. ಸೊ ಸೆರಗೆಲ್ಲ ನೀಟಾಗಿ ಕೂರಿಸಿದ್ಮೇಲೆ ನಾನು ಅದಕ್ಕೆ ಒಂದು ಸೊಂಟದ ಪಟ್ಟಿ ಕೂಡ ಕಟ್ತಾ ಇದ್ದೀನಿ. ನೀವು ನಿಮ್ಮ ಹತ್ರ ಡಾಬು ಆ ಥರ ಏನಾದರೂ ಇದ್ದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಜಸ್ಟ್ ಬೀಡ್ಸ್ಗಳದ್ದು ಸೊಂಟದ ಪಟ್ಟಿ ಬರುತ್ತಲ್ಲ ಅದನ್ನು ಮಾತ್ರನೇ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ನಾವಿವಾಗ ಕಾಲುಗಳನ್ನು ನೀಟಾಗಿ ಕೂರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಎಡಭಾಗದ ಸೈಡ್ ಏನು ಲಾಸ್ಟ್ ನೆರಿಗೆ ಇರುತ್ತೆ ಅದನ್ನು ತಗೊಂಡು ಕಾಲನ್ನ ಕೂರಿಸ್ತಾ ಇದ್ದೀನಿ ಈ ರೀತಿ. ಅದನ್ನು ಸ್ಟ್ರೈಟ್ ಇರುತ್ತಲ್ವ, ಸೊ ನಾವು ಸ್ವಲ್ಪ ಬೆಂಡ್ ಆಗೋ ರೀತಿ ಮಾಡಿಕೊಂಡು ಒಂದು ಸೇಫ್ಟಿ ಪಿನ್ ಸಹಾಯದಿಂದ ಅದನ್ನು ನೀಟಾಗಿ ಸೆಕ್ಯೂರ್ ಮಾಡಿಕೊಂಡ್ರೆ ಅದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಬಲಭಾಗದ ಕಾಲಲ್ಲೂ ಅಷ್ಟೇ ಲಾಸ್ಟ್ ಪ್ಲೀಟ್ಸ್ ಇರುತ್ತಲ್ವ, ಅದಕ್ಕೆ ಈ ರೀತಿ ಪಿನ್ ಸಹಾಯದಿಂದ ಅದನ್ನು ಸೆಕ್ಯೂರ್ ಮಾಡಿ ಸ್ವಲ್ಪ ಮುಂದ್ಗಡೆಗೆ ತೊಗೊಂಡು ಬಂದು ಅದನ್ನು ಈ ರೀತಿ ನಾವು ಸೇರಿಸಿ ಪಿನ್ ಹಾಕೊಂಡ್ಬಿಟ್ರೆ ನೀಟಾಗಿ ಅದು ಕೂತ್ಕೊಂಡ್ಬಿಡುತ್ತೆ. ಆಮೇಲೆ ನಾವು ಪ್ಲೀಟ್ಸ್ಗಳನ್ನ ಸರಿ ಮಾಡ್ಕೊಂಬಿಡ್ಬೋದು. ಸೊ ನನ್ನ ಸ್ಯಾರಿ ಬಂದು ದೊಡ್ಡ ಬಾರ್ಡರ್ ಒಂದು ಸೈಡ್ ಮತ್ತು ಚಿಕ್ಕ ಬಾರ್ಡರ್ ಒಂದು ಸೈಡ್ ಆಗಿದ್ದರಿಂದ ಈ ರೀತಿ ಕಾಣ್ತಾ ಇದೆ. ಬಟ್ ಎರಡು ಸೈಡು ಒಂದೇ ಥರ ಬಾರ್ಡರ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು. ಬಟ್ it's okay, ಹೂವೆಲ್ಲ ಹಾಕಿದಾಗ ಮುಚ್ಕೊಳ್ಳುತ್ತಲ್ವ ಬಿಡು ಅಂತ ಸುಮ್ಮನಾದೆ.
ಸೊ ಇವತ್ತಿನ ಪ್ರಿಪ್ರೇಷನ್ ಇದಾಗಿತ್ತು. ಹಾಗೆಯೇ ದೇವ್ರ ಮನೆಗೆಲ್ಲ ಒಂದಷ್ಟು ಅರಿಶಿನ, ಕುಂಕುಮ, ಗಂಧ ಎಲ್ಲ ಹಚ್ಚಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಗೆಯೇ ನಾಳೆ ಹೂವೆಲ್ಲ ಮುಡಿಸಿ ಪೂಜೆ ಎಲ್ಲ ಮಾಡ್ಕೋಬೋದು ಈಸಿಯಾಗಿ ಅಂತ. ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಹೇಗಾಯಿತು ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Till then, bye, take care.